ನಮ್ಮೊಂದಿಗೆ ಇವತ್ತು ಸಾಮಾಜಿಕ ವಸತಿಯ ಸಾಮಾಜಿಕ ಕಾರ್ಯಕರ್ತರಾಗಿ ರಾಜಶೇಖರ್ ಎಂ ಜಿ ಅವರಿದ್ದಾರೆ. ಅವರ ಪರಿಚಯವನ್ನ ನಾನೀಗ ಮಾಡಲಿದ್ದೇನೆ. ಸಮಾಜ ಸೇವೆಯನ್ನ ತಮ್ಮ ಜೀವನದ ಧ್ಯೇಯ ಅಂತ ಹೇಳೇನೆ ಮಾಡಿಕೊಂಡಿರುವಂತಹ ಶ್ರೀ ರಾಜಶೇಖರ್ ಎಂ ಜಿ ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸ್ಥಾಪಿತವಾದ ನನ್ನ ನೆರವು ಸೇವಾ ಟ್ರಸ್ಟ್ನ ಸಂಸ್ಥಾಪಕ ಕಾರ್ಯದರ್ಶಿಗಳಾಗಿದ್ದಾರೆ. ಕಳೆದ ಆರು ವರ್ಷಗಳಿಂದ ಈ ಟ್ರಸ್ಟ್ ಶಿಕ್ಷಣ, ಆರೋಗ್ಯ, ಆರ್ಥಿಕ ನೆರವು ಹಾಗೂ ಸಮಾಜದ ಅಂಚಿನಲ್ಲಿರುವ ವರ್ಗಗಳ ಸಬಲೀಕರಣ ದಿಕ್ಕಿನಲ್ಲಿ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ನಿರಂತರವಾಗಿ ಕೈಗೊಂಡು ಯಶಸ್ವಿಯಾಗಿ ಮುನ್ನಡೆಸುತ್ತಾ ಬಂದಿದೆ. ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ನಿಸ್ವಾರ್ಥ ಸೇವಾಭಾವಿ ಸದಸ್ಯರು ಈ ಟ್ರಸ್ಟಿನೊಂದಿಗೆ ಕೈಜೋಡಿಸಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಎಂಬುದು ವಿಶೇಷ. ಇಂತಹ ಸಮರ್ಪಿತ ಸೇವಾ ಹಿನ್ನೆಲೆಯೊಂದಿಗೆ ಶ್ರೀಯುತರು ಇಂದು ನಡೆಯುತ್ತಿರುವ ಈ ಹಿಂದೂ ಸಮಾಜೋತ್ಸವ ಸಭೆಯನ್ನುದ್ದೇಶಿಸಿ ತಮ್ಮ ಸಾಮಾಜಿಕ ಕಾರ್ಯದ ಕಿರುಪರಿಚಯವನ್ನ ಮಾಡಿಕೊಡಬೇಕು ಅಂತ ಹೇಳಿ ಅವರಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ಗಣ್ಯರಿಗೆ ವಂದಿಸುತ್ತಾ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ನಮಸ್ಕಾರ. ಕೇಳಿಸ್ತಾ ಇದೆಯಾ? ಜೋರಾಗಿ ಬರಬೇಕು. ಎಲ್ಲರಿಗೂ ನಮಸ್ಕಾರ. ನಮಸ್ಕಾರಕ್ಕೆ ಪ್ರತಿಯಾಗಿ ನಮಸ್ಕಾರ ಹೇಳ್ತಕ್ಕಂಥದ್ದು ನಮ್ಮ ಭಾರತೀಯರ ಸಂಸ್ಕಾರ. ಇದರೊಟ್ಟಿಗೆ ಜೋರಾಗಿ ಬರಲಿ ಇವತ್ತಿನ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಆಯೋಜಕರಿಗೆ ನಿಮ್ಮೆಲ್ಲರ ಚಪ್ಪಾಳೆಯ ಜೇಕಾರ. ದೀಪ ಹರತಿ ಅಂಧಕಾರಂ, ದೀಪ ವಹತಿ ಪಾವಕಂ, ದೀಪೋ ಬ್ರಹ್ಮ ಸ್ವರೂಪಂಚ ದೀಪ ಜ್ಯೋತಿ ನಮಸ್ತುತೆ ಎಂಬಂತೆ ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡುವ ಮೊದಲು ದೀಪವನ್ನು ಬೆಳಗಿಸುವ ಮುಖಾಂತರ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ನಮ್ಮ ಹಿಂದೂ ಧರ್ಮದ ಒಂದು ಸಂಸ್ಕೃತಿಯು ಕೂಡ. ಇವತ್ತು ಕೂಡ ಬೆಳಗ್ಗೆ ನಾವು ದೀಪ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಸ್ನೇಹಿತರೆ, ಈ ಉರಿಯುವ ಸೂರ್ಯನ ಬೆಳಕಿನಡಿಯಲ್ಲಿ ಈ ದೀಪದ ಬೆಳಕು ಯಾವುದೂ ಅಲ್ಲ. ಆದರೂ ಕೂಡ ಇದೇ ದೀಪವನ್ನ ನಾವು ಸಂಜೆ ರಾತ್ರಿ ಸಮಯದಲ್ಲಿ ಹಚ್ಚಿದ್ದೇ ಆದರೆ ಇಡೀ ಈ ವಾತಾವರಣವನ್ನು ಬೆಳಗಿಸುವಂತಹ ಅದ್ಭುತವಾದ ಶಕ್ತಿ ಈ ದೀಪಕ್ಕಿದೆ. ಅದಕ್ಕೆ ಜ್ಞಾನಿಗಳು ಒಂದು ಕಡೆ ಹೇಳ್ತಾರೆ, ದೀಪವು ತಾನು ಕತ್ತಲಲ್ಲಿ ಉರಿದರೂ ಕೂಡ ತನ್ನ ಸುತ್ತಲಿರುವ ಕತ್ತಲನ್ನು ಹೋಗಲಾಡಿಸುವಂತಹ ಅದ್ಭುತವಾದ ಶಕ್ತಿ ಈ ದೀಪಕ್ಕಿದೆ. ಸ್ನೇಹಿತರೆ, ಕವಿಗೋಷ್ಠಿಯಲ್ಲಿ ಒಂದು ಸಭೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕವಿಗಳು ಒಂದ್ ಕಡೆ ಹೇಳ್ತಾರೆ, ಹಚ್ಚುತ್ತೇನೆ ದೀಪವನ್ನ ಬೆಳಕಿನ ಜಿದ್ದಿಗಾಗಿ ಅಲ್ಲ, ಹಚ್ಚುತ್ತೇನೆ ದೀಪವನ್ನ ಬೆಳಕಿನ ಜಿದ್ದಿಗಾಗಿ ಅಲ್ಲ, ನೀ ಉರಿಯುವಷ್ಟು ತನಕ ನೀ ನನ್ನ ಮುಖವನ್ನ ನಾ ನಿನ್ನ ಮುಖವನ್ನ ನೋಡಲ್ಲಂದಷ್ಟೇ. ಎಷ್ಟು ಅದ್ಭುತವಾಗಿ ಹೇಳ್ತಾರೆ ನೋಡಿ ಸ್ನೇಹಿತರೆ. ಇದೇ ರೀತಿ ನಮ್ಮ ಬಡಾವಣೆಯ ಸುತ್ತಮುತ್ತಲಿರುವ ಅನಾಥರಿರ್ಬೋದು, ಅಂಗವಿಕಲರಿರ್ಬೋದು, ಬಡವರಿರ್ಬೋದು, ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಗಳಿರಬಹುದು, ಇವರೆಲ್ಲರಿಗೂ ಒಂದು ಸಹಾಯ ಮಾಡಲೆಂದೇ ನಾವು ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ದೇವೆ. ಅದು ನಮ್ಮ ನೆರವು ಸೇವಾ ಟ್ರಸ್ಟ್ ಅಂತಕ್ಕಂಥ ಒಂದು ಸಮಾಜಮುಖಿ ಟ್ರಸ್ಟ್ನೊಂದಿಗೆ ಕಳೆದ ಆರು ವರ್ಷಗಳಿಂದ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಿ ಬರ್ತಾ ಇದ್ದೇವೆ. ಸ್ನೇಹಿತರೆ, ಈ ಒಂದು ಸಂಸ್ಥೆಯನ್ನ ಸ್ಥಾಪಿಸಲು ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ, ಇದರ ಬಗ್ಗೆ ಒಂದು ಸ್ವಲ್ಪ ನಾನು ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎರಡ್ ಸಾವಿರದ ಒಂಬತ್ತರಲ್ಲಿ ನಮ್ಮ ಕರ್ನಾಟಕದಲ್ಲಿ ಅತಿವೃಷ್ಟಿಯಿಂದ ಹಲವಾರು ಜನರು ತಮ್ಮ ಮನೆ ಮಠಗಳನ್ನ ಕಳೆದುಕೊಂಡು ನಿರಾಶ್ರಿತರಾಗ್ತಾರೆ. ಆಗ ಆ ಸಂದರ್ಭದಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರು ಆ ಸಂತ್ರಸ್ತರಿಗೆ ಮನೆಗಳನ್ನ ಕಟ್ಟಿ ಕಟ್ಟಿಸಿಕೊಡ್ತಕ್ಕಂಥ ಅಭೂತಪೂರ್ವವಾದ ಕಾರ್ಯವನ್ನ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ನಾನು ಪೀಣ್ಯದಲ್ಲಿರ್ತಕ್ಕಂಥ ಒಂದು ಪ್ರತಿಷ್ಠಿತ ಸಂಸ್ಥೆಯಾದ ಎಸ್ ಡಿಸೈನರ್ ಸಂಸ್ಥೆಯಲ್ಲಿ ಕಳೆದ ಮೂವತ್ತು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಆ ಒಂದು ಸಂಸ್ಥೆಯಲ್ಲಿ ಸಿ ಎಸ್ ಆರ್ ತಂಡದ ಮುಖಾಂತರ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಕ್ಕಂಥ ಒಂದು ತಂಡದೊಂದಿಗೆ ಅಲ್ಲಿ ಕೂಡ ನಾನು ಒಬ್ಬ ಮುಖ್ಯ ಕಾರ್ಯಗಾರನಾಗಿ ಕೆಲಸ ಮಾಡ್ತಾ ಇರ್ತೀನಿ. ಆಗ ನಮ್ಮ ಸಂಸ್ಥೆಯ ಎಲ್ಲ ಸಹೋದ್ಯೋಗಿಗಳು ಒಂದು ದಿನದ ವೇತನವನ್ನ ನಾವು ಈ ಒಂದು ಮನೆ ಕಟ್ಟತಕ್ಕಂಥ ಒಂದು ಕೆಲಸಕ್ಕೆ ಕೊಡ್ತಕ್ಕಂಥ ಕೊಟ್ಟು ಬರುವಂತ ಒಂದು ಆಯೋಜನೆಯನ್ನ ಮಾಡ್ಕೊಳ್ತೇವೆ. ಆ ಒಂದು ಸೌಭಾಗ್ಯ ನನಗೆ ದೊರೆಯುತ್ತದೆ. ನಾನು ನಮ್ಮ ಸ್ನೇಹಿತರೊಟ್ಟಿಗೆ ಧರ್ಮಸ್ಥಳಕ್ಕೆ ಹೋಗಿ ಸುಮಾರು ಒಂದು ದಿನದ ವೇತನವಾದ ಹದಿನೈದು ಲಕ್ಷ ರೂಪಾಯಿಗಳನ್ನ ವೀರೇಂದ್ರ ಹೆಗ್ಗಡೆಯವರಿಗೆ ನಾವು ಕೊಟ್ಟು ಬರ್ತೇವೆ. ಇದಾದ ಬಳಿಕ ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅದೇ ಉತ್ತರ ಕರ್ನಾಟಕದಲ್ಲಿ ಮತ್ತೊಮ್ಮೆ ಅತಿವೃಷ್ಟಿಯಿಂದ ಹಲವಾರು ಜನರು ಮನೆ ಮಠಗಳನ್ನು, ಆಸ್ತಿ ಪಾಸ್ತಿಗಳನ್ನ ಕಳೆದುಕೊಂಡು ಬೀದಿ ಪಾಲಾಗ್ತಾರೆ. ಆಗ ನಾವು ನಮ್ಮ ಸಿ ಎಸ್ ಆರ್ ತಂಡದಿಂದ ನಮ್ಮ ಸಂಸ್ಥೆಯಲ್ಲಿ ಮತ್ತು ಒಂದು ದಿನದ ವೇತನವನ್ನ ಅವರಿಗೆ ದಿನನಿತ್ಯ ಬಳಕೆ ಆಗ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಅವರಿಗೆ ಕೊಟ್ಟು ಬರುವಂತಹ ಒಂದು ಆಯೋಜನೆಯನ್ನ ಮಾಡ್ಕೊಳ್ತೇವೆ. ಈ ಸಂದರ್ಭದಲ್ಲಿ ರಾಜಾಜಿನಗರದಲ್ಲಿ ಒಂದು ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಚಾಲೆಂಜರ್ಸ್ ಯೂತ್ ಅಸೋಸಿಯೇಷನ್ ಅಂತಕ್ಕಂಥ ಒಂದು ಸಂಸ್ಥೆ, ಅಲ್ಲಿನ ಸುತ್ತಮುತ್ತ ಇರ್ತಕ್ಕಂಥ ಟೀಚರ್ಸ್ಗಳು ಹೆಣ್ಣು ಮಕ್ಕಳು ಒಂದು ಸಂಸ್ಥೆಯನ್ನ ಕಟ್ಕೊಂಡು ಅದರಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅವರ ಜೊತೆಗೂಡಿ ನಾವು ಆರ್ ಎಂ ಸಿ ಯಾರ್ಡಿಂದ ರೇಷನ್ ಅನ್ನೆಲ್ಲ ತಗೊಂಡು ಅವರ ಮನೆಗಳಲ್ಲಿ ಪ್ಯಾಕ್ಗಳಾಗಿ ಮಾಡ್ತೇವೆ. ಸುಮಾರು ಗೋಕಾಕ್ ತಾಲೂಕಿನ ಮೂರು ಹಳ್ಳಿಗಳನ್ನ ಆಯ್ಕೆ ಮಾಡಿಕೊಳ್ತೇವೆ. ಅವತ್ತು ಎರಡ್ ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ಒಂದನೇ ತಾರೀಕು ರಾಜಾಜಿನಗರದಲ್ಲಿರ್ತಕ್ಕಂಥ ಇ ಎಸ್ I ಆಸ್ಪತ್ರೆ ಮುಂಭಾಗದಿಂದ ಎಲ್ಲ ವಸ್ತುಗಳನ್ನು ಒಂದು ದೊಡ್ಡ ಕ್ಯಾಂಟರ್ ಗಾಡಿಗೆ ತುಂಬಿಸಿ ನಾವು ಸುಮಾರು ಒಂದು ಹನ್ನೆರಡು ಜನ, ನಾವು ನಮ್ಮ ಸಂಸ್ಥೆಯಿಂದ ನಾನು ಮತ್ತೆ ನಮ್ಮ ಸ್ನೇಹಿತ ಆ ಟೀಚರ್ಸ್ ಹತ್ತು ಜನ ಟಿ ಟಿ ಗಾಡಿಯನ್ನ ಮಾಡಿಕೊಂಡು ಹೊರಡ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಅಂದಿನ ಶಿಕ್ಷಣ ಸಚಿವರಾದಂತಹ ಸುರೇಶ್ ಕುಮಾರ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಾರೆ. ಸ್ನೇಹಿತರೆ, ನಾವು ಗೋಕಾಕ್ ತಾಲೂಕಿನ ಮೂರು ಹಳ್ಳಿಗಳನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿನ ಸುತ್ತಮುತ್ತ ಇರ್ತಕ್ಕಂಥ ಸುಮಾರು ಜನರು ಸಂತ್ರಸ್ತರಾಗಿ ದೇವಸ್ಥಾನದಲ್ಲಿ, ಶಾಲೆಗಳ ಆವರಣದಲ್ಲಿ, ಮರಗಳ ಕೆಳಗಡೆ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಆ ಒಂದು ಸನ್ನಿವೇಶವನ್ನು ನೋಡಿದಾಗ ನಮ್ಮೆಲ್ಲರಿಗೂ ಕಣ್ಣಿನಲ್ಲಿ ಕಣ್ಣೀರ ಧಾರೆ ಹರಿತದೆ. ನಾವು ಅವರಿಗೆ ಈ ನೇರವಾಗಿ ತಲುಪಿಸ್ತಕ್ಕಂಥ ಒಂದು ಆಯೋಜನೆ ಮಾಡಿಕೊಂಡಿದ್ದು, ಅದೇ ರೀತಿ ಅವರಿಗೆ ತಲುಪಿಸಿ ವಾಪಸ್ ಬರ್ತೇವೆ. ವಾಪಸ್ ಬಂದ ನಂತರ ನನಗೊಂದು ಯೋಚನೆ ಹೊಳೆಯುತ್ತೆ, ನಾವೇಕೆ ಹೆಣ್ಣು ಮಕ್ಕಳೇ ಒಂದು ಸಂಘವನ್ನ ಕಟ್ಕೊಂಡು ಸಮಾಜ ಸೇವೆ ಮಾಡ್ತಾ ಇರುವಾಗ ನಾವೇಕೆ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ತಲೆಯಲ್ಲಿ ಆಲೋಚನೆ ಬರುತ್ತೆ. ಈ ಒಂದು ವಿಚಾರವಾಗಿ ನನ್ನ ಸ್ನೇಹಿತರ ಹತ್ರ ಬಹಳಷ್ಟು ಜನರ ಹತ್ರ ಚರ್ಚೆ ಮಾಡ್ತೇನೆ, ಆದ್ರೆ ಯಾರು ನನಗೆ ಸಪೋರ್ಟ್ ಮಾಡೋದಿಲ್ಲ ಸ್ನೇಹಿತರೆ. ನಾನು ಎರಡ್ ಸಾವಿರದ ಹತ್ತೊಂಬತ್ತು ಮಾರ್ಚ್ ಎಂಟನೇ ತಾರೀಕು ವಿಶ್ವ ಮಹಿಳಾ ದಿನಾಚರಣೆಯ ದಿನದಂದು ಸಂಸ್ಥೆಯಲ್ಲಿ ಕಾರ್ಯ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭ ಬೆಳಗ್ಗೆ ಟೀ ಟೈಮಲ್ಲಿ ಒಂದು ಸಂದೇಶವನ್ನ ಬರೀತೀನಿ ಸ್ನೇಹಿತರೆ. ಒಂದು ಕೈಯಿಂದ ನಾವು ಚಪ್ಪಾಳೆ ಹೊಡಿಲಿಕ್ಕೆ ಆಗೋದಿಲ್ಲ, ನಾವೆಲ್ಲರೂ ಸೇರಿ ಒಂದು ಸಮಾಜ ಸೇವೆ ಮಾಡ್ತಕ್ಕಂಥ ಒಂದು ಸಣ್ಣ ಕಾರ್ಯವನ್ನ ಮಾಡೋಣ, ಆಸಕ್ತಿ ಇರ್ತಕ್ಕಂಥವ್ರು ನನ್ನ ಜೊತೆ ಕೈ ಜೋಡಿಸಿ ಅಂತೇಳಿ ಒಂದು ಸಂದೇಶವನ್ನ ಬರೆದು ನನ್ನ ಆತ್ಮೀಯರಿಗೆ ಕಳಿಸ್ತೇನೆ. ಅವರು ಒಪ್ಪಿಗೆಯನ್ನ ಸೂಚಿಸಿ, ನೀನು ಈ ಕಾರ್ಯವನ್ನ ಮಾಡು, ನಾವು ನಿನ್ ಜೊತೆ ಇರ್ತೀವಿ ಅಂತ ಹೇಳ್ತಾರೆ. ಅದೇ ರೀತಿ ಮತ್ತೊಂದು ಹತ್ತು ಜನಕ್ಕೆ ಈ ಸಂದೇಶವನ್ನ ಕಳಿಸ್ತೇವೆ, ಅವರೆಲ್ಲರೂ ಕೂಡ ನನಗೆ ಒಪ್ಪಿಗೆಯನ್ನ ಕೊಡ್ತಾರೆ. ಆಗ ನಾನು ಒಂದು ಒಂದೇ ಒಂದು ವಾಟ್ಸಪ್ ಅಲ್ಲಿ ಗ್ರೂಪ್ ಮಾಡ್ತೀನಿ, ನಮ್ಮ ನೆರವು ಕಾರ್ಮಿಕರ ತಂಡ ಅಂತ ಹೇಳಿ. ಆಗ ಒಂದು ಹನ್ನೆರಡರಿಂದ ಹದಿನೈದು ಜನ ಸೇರಿ ಒಂದು ತಂಡವನ್ನ ಮಾಡ್ತೇವೆ. ದುರಾದೃಷ್ಟವಶಾತ್ ಮಾರ್ಚ್ ಹತ್ತೊಂಬತ್ತನೇ ಎರಡ್ ಸಾವಿರದ ಹತ್ತೊಂಬತ್ತು ಮಾರ್ಚ್ ತಿಂಗಳಲ್ಲಿ ಕೊರೋನಾ ಕಾಯಿಲೆ ನಮ್ಮ ದೇಶದಲ್ಲಿ ವ್ಯಾಪಕವಾಗಿ ಹರಡ್ತಾ ಬರುತ್ತೆ. ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ದೇಶಾದ್ಯಂತ ನಮ್ಮ ಪ್ರಧಾನಿ ಮೋದಿಯವರು ಲಾಕ್ಡೌನ್ ಘೋಷಣೆ ಮಾಡ್ತಾರೆ ಸ್ನೇಹಿತರೆ. ಬಹಳಷ್ಟು ಜನ ಊರಿಗೆ ಹೋಗಿರ್ತಾರೆ ಯುಗಾದಿ ಹಬ್ಬಕ್ಕೆ ಅಂತ ಹೇಳಿ. ನಾನು ಕೂಡ ಊರಿಗೆ ಹೋಗಿರ್ತೀನಿ. ನಮ್ದು ಹಾಸನ ಜಿಲ್ಲೆ ಅರಸೀಕೆರೆ ಅಂತ ಪಕ್ಕದಲ್ಲಿ ಒಂದು ಹಳ್ಳಿ, ನಾವು ಕೂಡ ಊರಿಗೆ ಹೋಗಿರ್ತೀನಿ. ಎಲ್ಲರೂ ಕೂಡ ಅಲ್ಲಲ್ಲೇ ಸ್ಥಗಿತವಾಗಿರ್ತೇವೆ, ವಾಪಸ್ ಬರ್ಲಿಕ್ಕಾಗೋದಿಲ್ಲ. ಇದೇ ಸಂದರ್ಭದಲ್ಲಿ ನಮ್ಮ ಸೌಂದರ್ಯ ಬಡಾವಣೆಯಲ್ಲೂ ಕೂಡ ಐವತ್ತಕ್ಕೂ ಹೆಚ್ಚು ಜನ ಕೂಲಿ ಕಾರ್ಮಿಕರು ನೆಲೆಸಿರ್ತಾರೆ. ಅವರಿಗೆ ಕೆಲಸ ಇರೋದಿಲ್ಲ, ಊಟಕ್ಕೆ ಬಹಳ ತೊಂದರೆ ಆಗ್ತಾ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಎಸ್ ಡಿಸೈನರ್ ಸಂಸ್ಥೆಯ ಕ್ಯಾಂಟೀನ್ ಅನ್ನ ಉಪಯೋಗಿಸಿಕೊಂಡು ಏಟ್ರಿಯಾ ಫೌಂಡೇಶನ್ ಅವರು ಆಹಾರ ಪೊಟ್ಟಣಗಳನ್ನ ತಯಾರಿಸಿ ನಿರಾಶ್ರಿತರಿಗೆ ಹಂಚುವಂತ ಅದ್ಭುತವಾದ ಕಾರ್ಯವನ್ನ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ನಾನು ಊರಿನಿಂದಲೇ ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಬೆಳಗ್ಗೆ ಐವತ್ತು ಪ್ಯಾಕೆಟು, ಸಂಜೆ ಐವತ್ತು ಪ್ಯಾಕೆಟ್ ಅನ್ನ ನಮ್ಮ ಸೌಂದರ್ಯ ಬಡಾವಣೆಯಲ್ಲಿ ನೆಲೆಸಿರ್ತಕ್ಕಂಥ ನಿರಾಶ್ರಿತರಿಗೆ ಇಪ್ಪತ್ತು ದಿನಗಳು ಸತತವಾಗಿ ನಾವು ತಲುಪಿಸಿಕೊಡ್ತಾ ಇದನ್ನ ಮಾಡಿದ್ದು ಕೇವಲ ಫೋನಿಂದ. ನನ್ನ ಸ್ನೇಹಿತರಿದ್ರು, ಅವ್ರಿಗೆ ಹೇಳ್ತಾ ಇದ್ದೆ, ಅವರಿಲ್ಲೆಲ್ಲ ತಲುಪಿಸಿ ಪಾಪ ನಿರಾಶ್ರಿತರಿಗೆ ಒಂದು ಅನುಕೂಲವಾಗುತ್ತೆ. ಮಾರ್ಚ್ ತಿಂಗಳು, ಏಪ್ರಿಲ್ ತಿಂಗಳು, ಎರಡು ತಿಂಗಳು ಸತತವಾಗಿ ಲಾಕ್ಡೌನ್ ಓಪನ್ ಆಗೋದೇ ಇಲ್ಲ. ಮೇ ತಿಂಗಳಲ್ಲಿ ಲಾಕ್ಡೌನ್ ಓಪನ್ ಆಗುತ್ತೆ, ನಾನು ವಾಪಸ್ ಬೆಂಗಳೂರಿಗೆ ಬರ್ತೇನೆ. ಜೂನ್ ಐದನೇ ತಾರೀಕು ವಿಶ್ವ ಪರಿಸರದ ದಿನದ ಅಂಗವಾಗಿ ನಮ್ಮ ಸೌಂದರ್ಯ ಬಡಾವಣೆಯ ಕ್ಷೇಮಾಭಿವೃದ್ಧಿ ಸಂಘದ ಸಹಕಾರದೊಂದಿಗೆ ಸುಮಾರು ನಮ್ಮ ಬಡಾವಣೆಯಲ್ಲಿ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಗಿಡಗಳನ್ನು ನೆಡುವಂತಹ ಅಭೂತಪೂರ್ವ ಕಾರ್ಯಕ್ರಮವನ್ನು ಮಾಡ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸೌಂದರ್ಯ ಶಿಕ್ಷಣ ಸಂಸ್ಥೆಯ ಮಂಜಪ್ಪನವರು ಚಾಲನೆ ಕೊಡ್ತಾರೆ. ಈ ಒಂದು ಕಾರ್ಯಕ್ರಮದ ನಂತರ ಮತ್ತೆ ವ್ಯಾಪಕವಾಗಿ ಮತ್ತೆ ಕೊರೋನಾ ಹರಡಲಿಕ್ಕೆ ಪ್ರಾರಂಭವಾಗುತ್ತೆ. ಸಂಕ್ಷಿಪ್ತವಾಗಿ ಕೊರೋನಾ ಕಮ್ಮಿ ಆಗಿರುವುದಿಲ್ಲ. ಆಗ ನಾವು ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ವಿಡಿಯೋಗಳು ನೋಡ್ತಾ ಇರ್ತೇವೆ. ಏನಪ್ಪಾ ಅಂತಂದ್ರೆ, ಈ ಕಷಾಯಗಳನ್ನ ಮಾಡ್ಕೊಂಡು ಕುಡಿದ್ರೆ ಈ ಕೊರೋನಾ ಅಂತಕ್ಕಂಥದ್ದು ನಮಗೆ ಬರೋದಿಲ್ಲ. ಇದನ್ನ ಅರಿತು ಆಗ ತುಳಸಿ ತುಳಸಿ ಗಿಡ, ದೊಡ್ಡಪತ್ರೆ ಮತ್ತು ಅಮೃತ ಬಳ್ಳಿ ಗಿಡಗಳನ್ನ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಗಿಡಗಳನ್ನ ನಾನು ನಮ್ಮ ಮನೆಯಲ್ಲಿ ಬೆಳೆಸಿ ನಮ್ಮ ಸೌಂದರ್ಯ ಬಡಾವಣೆಯ ನಿವಾಸಿಗಳಿಗೆ ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ಹಂಚ್ತೇನೆ. ಸ್ನೇಹಿತರೆ, ಇದೇ ರೀತಿ ಹಲವಾರು ಆಶ್ರಮಗಳಿಗೆ ಹೋಗಿ ನಾವು ಸೇವೆ ಮಾಡ್ತಾ ಬರ್ತಾ ಇರ್ತೇವೆ. ಮೊದಲಿಗೆ ಎರಡ್ ಸಾವಿರದ ಇಪ್ಪತ್ತ ಒಂದು ಮಾರ್ಚ್ ಎರಡನೇ ತಾರೀಕು ಒಂದು ವರ್ಷ ಆಗುತ್ತೆ ನಮ್ಮ ಈ ಒಂದು ಸಂಘವನ್ನ ಸ್ಥಾಪನೆ ಮಾಡಿ. ಆಗ ಉತ್ತರ ಕರ್ನಾಟಕದಲ್ಲಿ ಗೊಲ್ಲಟ್ಟಿರ್ತಕ್ಕಂಥ ಮಡಿಲು ಎಂಬತಕ್ಕಂಥ ಒಂದು ಅನಾಥಾಶ್ರಮಕ್ಕೆ ಹೋಗಿ ಒಂದು ತಿಂಗಳಿಗಾಗುವಷ್ಟು ರೇಷನ್ ಕಿಟ್ ಅನ್ನು ಕೊಟ್ಟು ಮಕ್ಕಳೊಡನೆ ಒಂದು ಎರಡು ಗಂಟೆ ಕಾಲ ಕಳೆದು ಬರ್ತೇವೆ. ಇದಾದ ನಂತರ ಮತ್ತೆ ನಮ್ಮ ಮೂರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ತರಪನಹಳ್ಳಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಓದಲಿಕ್ಕೆ ಅಂತ ಬರೀಲಿಕ್ಕೆ ಪುಸ್ತಕಗಳು, ಪೆನ್ನು, ಪೆನ್ಸಿಲ್ಲು, ಜಾಮೆಟ್ರಿ ಬಾಕ್ಸ್ಗಳನ್ನ ಕೊಟ್ಟು ಸಿಹಿ ಹಂಚುವುದರ ಮುಖಾಂತರ ನಮ್ಮ ಎರಡನೇ ವರ್ಷದ ಕಾರ್ಯಕ್ರಮವನ್ನು ನಮ್ಮ ಸಂಘದ ಎಲ್ಲ ಸದಸ್ಯರು ಮತ್ತು ಪದಾಧಿಕಾರಿಗಳೊಂದಿಗೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತೇವೆ. ನಂತರ ಮೂರನೇ ವರ್ಷದ ಕಾರ್ಯಕ್ರಮದ ಅಂಗವಾಗಿ ಪೀಣ್ಯ ಕೈಗಾರಿಕಾ ಸಂಘದ ಸಭಾಂಗಣದಲ್ಲಿ ಎಸ್ ಡಿಸೈನರ್ ಸಂಸ್ಥೆಯ ನಿರ್ದೇಶಕರನ್ನ, ಸಂಸ್ಥಾಪಕರನ್ನ ಕರೆಸಿ, ಮುಖ್ಯ ಅತಿಥಿಗಳನ್ನಾಗಿ ಕರೆಸಿ, ಅವತ್ತು ಕೂಡ ನಮ್ಮ ಸಿಡಿಯಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆ ಮಕ್ಕಳಿಗೆ ಸುಮಾರು ನೂರ ಒಂದು ಮಕ್ಕಳು, ನೂರಕ್ಕೂ ಹೆಚ್ಚು ಮಕ್ಕಳು ಇರ್ತಾರೆ. ಅವರೆಲ್ಲರಿಗೂ ಕೂಡ ಉಚಿತವಾಗಿ ಬ್ಯಾಗ್ಗಳ ವಿತರಣೆಯನ್ನ ಮಾಡ್ತೇವೆ. ಒಂದು ಅನಾಥಾಶ್ರಮಕ್ಕೆ ವಾಟರ್ ಫಿಲ್ಟರ್ ಮಿಷಿನ್ ಅನ್ನ ಕೊಡ್ತೇವೆ. ನಂತರ ಒಂದು ಅನಾಥಾಶ್ರಮಕ್ಕೆ ಒಂದು ತಿಂಗಳಿಗೆ ಆಗುವಂತಹ ಒಂದು ರೇಷನ್ ಕಿಟ್ ಅನ್ನ ಕೊಡ್ತಾ ಬರ್ತೇವೆ. ಇನ್ನು ನಾಲ್ಕನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ರೋಟರಿ ಉದ್ಯೋಗ ಅಂತಕ್ಕಂಥ ಪೀಣ್ಯ ಎರಡನೇ ಹಂತದಲ್ಲಿರ್ತಕ್ಕಂಥ ಸಭಾಭವನದಲ್ಲಿ ಅಂಧ ಮಕ್ಕಳಿಗೆ ಪುಸ್ತಕಗಳನ್ನ ಕೊಡ್ತಕ್ಕಂಥದ್ದು, ಅಂಗವಿಕಲರಿಗೆ.
ವೀಲ್ ಚೇರ್ ಅನ್ನು ಕೊಡುವಂತಹ ಹಾಗೂ ಅನಾ ಅನಾರೋಗ್ಯದಿಂದ ಬಳಲ್ತಾ ಇರ್ತಕ್ಕಂಥ ಒಬ್ಬರಿಗೆ ಧನ ಸಹಾಯವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನಾಲ್ಕನೇ ವರ್ಷದ ಕಾರ್ಯಕ್ರಮದಲ್ಲಿ ಮಾಡ್ತೇವೆ. ಇನ್ನು ಐದನೇ ವರ್ಷದ ಕಾರ್ಯಕ್ರಮವನ್ನು ಮತ್ತೆ ನಾವು ಪೀಣ್ಯ ಕೈಗಾರಿಕಾ ಸಂಘದ ಸಭಾಭವನದಲ್ಲಿ ಐವತ್ತೊಂದು ಮಕ್ಕಳಿಗೆ ಒಂದು ವರ್ಷಕ್ಕೆ ಓದುವಂತಹ ಬ್ಯಾಗ್ಗಳು, ಪಠ್ಯಪುಸ್ತಕಗಳು, ಜಾಮಿಟ್ರಿಗಳು, ಇಂತಹ ಎಲ್ಲ ವಸ್ತುಗಳನ್ನು ಅವರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮದೊಂದಿಗೆ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿ ಬರ್ತೇವೆ. ಇದೇ ರೀತಿ ಕಳೆದ ಆರು ವರ್ಷದಿಂದ ಈ ವರ್ಷ ಮಾರ್ಚ್ ಎಂಟನೇ ತಾರೀಕು ಅಂದರೆ ನಮ್ಮ ಸಂಘಕ್ಕೆ ಆರು ವರ್ಷ ಮುಕ್ತಾಯವಾಗ್ತದೆ. ಈ ಒಂದು ಸಂಘದಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳು ಜೊತೆಗೆ ಸದಸ್ಯರುಗಳು ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಜನ ನಾವು ಯಾರ ಹತ್ರನೂ ಹೋಗಿ ನೀವು ನಮ್ಮ ಸಂಘಕ್ಕೆ ಸದಸ್ಯರಾಗಂತ ಕೇಳಿಲ್ಲ. ಅವರೇ ನಮ್ಮ ಕಾರ್ಯಗಳನ್ನು ನೋಡಿ ಸ್ವಇಚ್ಛೆಯಿಂದ ನಮ್ಮ ಸಂಘಕ್ಕೆ ಆಗಮಿಸಿ ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಆಭಾರಿಯಾಗಿರ್ತೇನೆ. ಅವರ ಸಹಕಾರ ಹೀಗೆ ಇದ್ದರೆ ಮುಂದೆ ನಾವು ಇನ್ನಷ್ಟು ಬಹಳ ಕೆಲಸಗಳನ್ನ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಅಲ್ಲದೆ ಇವತ್ತು ಇಂದಿನ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನ ನಮ್ಮ ಸಂಘದ ಬಹಳಷ್ಟು ಜನ ಕಳೆದ ಮೂರು ತಿಂಗಳಿಂದ ಸತತವಾಗಿ ಪ್ರಯತ್ನವನ್ನ ಪಟ್ಟು ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಸಮಾಜ ಸೇವಕನಾಗಿ ಕರೆಸಿದ್ದಕ್ಕೆ ನಿಜವಾಗಿಯೂ ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ನಾನು ಈಗಾಗಲೇ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮವನ್ನ ಮಾಡಲಿಕ್ಕೆ ನಿಜವಾಗಿ ಕೂಡ ಬಹಳಷ್ಟು ತಾಳ್ಮೆ ಬೇಕು. ಅದಕ್ಕೆ ಕವಿಗಳು ಒಂದ್ ಕಡೆ ಹೇಳ್ತಾರೆ, ಇಷ್ಟ ಕಷ್ಟ ಏಕೆ ದೂರು, ಈ ಭೂಮಿ ನಾಲ್ಕು ದಿನದ ಊರು, ತಾಳಿ ನಿಂತು ಮುಂದೆ ಸಾಗು, ಆಗ ಸಿಗುವುದು ಬಾಳಿಗೊಂದು ಸಾರ್ಥಕತೆ ಎಂಬ ಹೆಸರು ಎಂಬಂತೆ ನಿಜವಾಗಿಯೂ ತಾಳ್ಮೆ ಹೊಂದಿದ್ರೆ ಏನ್ ಬೇಕಾದ್ರೂ ನಾವು ಜೀವನದಲ್ಲಿ ಸಾಧಿಸಬಹುದು ಅಂತ ಹೇಳ್ತಾ ಇಂದಿನ ಕಾರ್ಯಕ್ರಮಕ್ಕೆ ಕರೆಸಿದವರೆಲ್ಲರಿಗೂ ನನ್ನ ಅನಂತ ಅನಂತ ವಂದನೆಗಳನ್ನ ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ ಒಂದೇ. ಧನ್ಯವಾದಗಳು.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ ಎಂಬಂತೆ ಸಮಾಜ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವಂತಹ ರಾಜಶೇಖರ್ಜಿಗೆ ಧನ್ಯವಾದಗಳು. ನಾವು ಕೂಡ ಯಾವುದಾದ್ರೂ ಒಂದು ಸೇವಾ ಕಾರ್ಯಗಳಲ್ಲಿ ಖಂಡಿತವಾಗ್ಲೂ ತೊಡಗಿಸ್ಕೊಳ್ಬೇಕಾದಂಥ ಅವಶ್ಯಕತೆ ಮಾತ್ರ ಅಲ್ಲ, ಅನಿವಾರ್ಯತೆ ಇವತ್ತು ಬಂದಿದೆ. ಅದನ್ನ ಮನಗೊಂಡು ನಾವಾದ ನಾವು ಕೂಡ ಅನೇಕ ಸೇವಾ ಕಾರ್ಯಗಳಲ್ಲಿ ತೊಡಗಿಕೊಳ್ಬೇಕು ಅಂತ ಈ ವೇದಿಕೆ ಮೂಲಕ ಸಭಿಕರಲ್ಲಿ ಕೂಡ ಪ್ರಾರ್ಥನೆ.
ದಿವಸದಿಂ ದಿವಸಕ್ಕೆ, ನಿಮಿಷದಿಂ ನಿಮಿಷಕ್ಕೆ, ಭವಿಷ್ಯವ ಚಿಂತಿಸದೆ ಬದುಕನು ಕೂತಿರು. ನಾರೆ ನಾರೆ ನಾರೆ.
ದಿವಸದಿಂ ದಿವಸಕ್ಕೆ, ನಿಮಿಷದಿಂ ನಿಮಿಷಕ್ಕೆ, ಭವಿಷ್ಯವ ಚಿಂತಿಸದೆ ಬದುಕಲು ಕೂತಿರು.
ವಿವರಗಳ ಜೋಡಿಸುವ ಯಜಮಾನ ಬೇರಿಹನು.
ವಿವರಗಳ ಜೋಡಿಸುವ ಯಜಮಾನ ಬೇರೆಹನು.
ಸವೆಸು ನೀನ್ ಜನ್ಮವನು ಮಂಕುತಿಮ್ಮ, ಸವೆಸು ನೀನ್ ಜನ್ಮವನು ಮಂಕುತಿಮ್ಮ, ಸವೆಸು ನೀನ್ ಜನ್ಮವನು ಮಂಕುತಿಮ್ಮ, ಸವೆಸು ನೀನ್ ಜನ್ಮವನು ಮಂಕುತಿಮ್ಮ. ನಾರೆ ನಾರೆ ನಾರೆ.
ಗದ ಅರಸನಿಗೆಂದಿಗೂ ಕುಗ್ಗದು ಇಂಡಿಯಾ, ನಮ್ ಇಂಡಿಯಾ, ಬೆವರಿನ ಇಂಡಿಯಾ. ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ.
मलयज शीतला शस्यश्यामलां मातरं वन्दे मातरम्।
आरोग्यं धनसम्पदा शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। शुभं कुरु त्वं कल्याणम्, आरोग्यं धनसम्पदा।
ನಿತ್ಯ ಸಂತೃಪ್ತಿಗೆ ನೈವೇದ್ಯ ಬೇಕೆ, ನಿರ್ಲೇಪನಿಗೆ ಭಸ್ಮ ಚಂದನ ಬೇಕೆ, ವಾಸನ ರಹಿತಗೆ ಸೌಗಂಧ ಬೇಕೆ, ಜ್ಞಾನ ಪ್ರಕಾಶಗೆ ದೀಪಗಳೇಕೆ? ಅನಿಕೇತನ ಪಾವನ ದಯಾಘನ ವನನಿಕೇತನ ಪ್ರಸನ್ನ.